ಹಜರತ್ ಮೈಬುಸುಭಾನಿ ಉರುಸಿನ ನಿಮಿತ್ತವಾಗಿ ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಗೊಣಕ್ನೂರ್ ಗ್ರಾಮದಲ್ಲಿ ದ್ವಿತೀಯ ಬಾರಿಗೆ ಟ್ಯಾಕ್ಟರ್ ಟೋಚನ್ ಸ್ಪರ್ಧೆ ಏರ್ಪಡಿಸಲಾಯಿತು. ಈ ಸ್ಪರ್ಧೆಗೆ ಕಾಂಗ್ರೆಸ್ ಮುಖಂಡರಾದ ಮುನ್ನಾ ಖತೀಬ್ ಅವರು ಪ್ರಥಮ ಬಹುಮಾನವಾಗಿ HF ಬೈಕನ್ನು ನೀಡಿರುತ್ತಾರೆ ಹಾಗೂ ಉದ್ಘಾಟನೆ ಮಾಡಿ ಟ್ರ್ಯಾಕ್ಟರ್ ಚಲಾಯಿಸಿ ಚಾಲನೆ ನೀಡಿದರು. ಇದರಲ್ಲಿ ಪ್ರಥಮ ಸ್ಥಾನ ಸಾಲಾಪುರ್ ಟಿಪ್ಪು ಸುಲ್ತಾನ್, ದ್ವಿತೀಯ ಸ್ಥಾನ ನಾಗ್ನೂರ್ ದಾದ, ತೃತೀಯ ಸ್ಥಾನ ಮುಗಳಕೋಡು ಕುಬೋಟ್, ನಾಲ್ಕನೇ ಸ್ಥಾನ ಸತ್ತಿಗೇರಿ ದಾದ. ಹಾಗೂ ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯ ಮೈನು ಚಿತ್ರಬಾನಕೋಟೆ, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರು ಪ್ರಭಾಕರ್ ಘಾಟ್ಕರ್, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರು ಮಾಯವ್ವ ಪೂಜಾರಿ, ಮಾಬಾಷಾ ಕಾಜಿ, ಮಾಬೂಸಾಬ್ ಮುಲ್ಲಾ, ದಾದಾಫೀರ್ ಸಂಗಳ್, ಮಬೂಸಾಬ್ ಪಾಟೀಲ್, ಗೊಣಗ್ನೂರ್ ಗ್ರಾಮದ ಹಿರಿಯರು ಗಣ್ಯರು ಉಪಸ್ಥಿತರಿದ್ದರು. Bureau report, R news Kannada.
ಮಹಾನ್ ಜನತೆಗೆ ನನ್ನ ನಮಸ್ಕಾರ. ಹಾಗೂ ವೇದಿಕೆ ಮೇಲೆ ಕುಂತಂತ ಎಲ್ಲ ಗಣ್ಯಮಾನ್ಯ ವ್ಯಕ್ತಿಗಳಿಗೆ ನನ್ನ ನಮಸ್ಕಾರ ಹೇಳ್ತಾ, ಹಾಗೂ ಬಾಬು ಸುಬಾನಿ ಉರುಸಿಗೆ ಎಲ್ಲರಿಗೆ ಹಾರ್ದಿಕ ಶುಭಾಶಯಗಳು ಕೊಡ್ತಾ, ಹಾಗೂ ಈ ಟ್ರ್ಯಾಕ್ಟರ್ ಫಂಕ್ಷನ್ಗ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಹೇಳ್ತಾ, ಹಾಗೂ ಈ ಹೆಚ್ಚಿನ ಮಟ್ಟದಲ್ಲಿ ಈ ಕಾರ್ಯಕ್ರಮ ನಡೀಲಿ ಅಂತ ಹೇಳ್ತಾ, ಹಾಗೂ ಮುಂದಿನ ಸಲ ಮುನ್ನಾ ಖತೀಬ್ ಅವರು ಹೆಚ್ಚಿನ ಮಟ್ಟದಲ್ಲಿ ಈ ಕಾರ್ಯಕ್ರಮ ನಡೆಸ್ಕೊಡ್ತಾರೆ ಅಂತ ಹೇಳಿ ಪ್ರತಿ ವರ್ಷ ಮುನ್ನಾ ಖತೀಬ್ ಅವರು ಈ ಟ್ರ್ಯಾಕ್ಟರ್ ಸ್ಪರ್ಧೆಯನ್ನು ಒಂದು ಗಾಡಿ ಬಿಟ್ಟು ಎರಡು ಗಾಡಿ ಮತ್ತು ಕೊಡ್ತಾರೆ ಅಂತ ಹೇಳಿ ಹೇಳ್ತಾ, ಮತ್ತು ನನ್ನ ಜಿಲ್ಲಾ ಪಂಚಾಯತಿಯ ನಾನು ಒಬ್ಬ ಆಕಾಂಕ್ಷಿ ಮತ್ತು ನೀವು ಗುರು ಹಿರಿಯರೇ ಎಲ್ಲ ಯುವಕರೇ, ಅಶೋಕಣ್ಣ ಪಟ್ಟಣವ್ರಿಗೆ ಮನವಿಯನ್ನು ಮಾಡ್ಬೇಕು. ಈ ಸಲ ಮುನ್ನಾ ಖತೀಬ್ ಅವ್ರಿಗೆ ಟಿಕೆಟ್ ಕೊಡ್ಬೇಕು, ನಾವು ಆರ್ ಎಸ್ ತರ್ತೀವಿ ಅಂತೇಳಿ ನೀವು ಒತ್ತಾಯವನ್ನು ಮಾಡ್ಬೇಕು. ನಾನು ನಿಮ್ ಸೇವೆ ಮಾಡಕ ಒಂದು ಅವಕಾಶ ಸಿಗ್ತೈತೆ ಅಂತ ಹೇಳಿ ನಾ ಹೇಳ್ತಾ, ಆದ್ರೂ ನಾನ ನೂರು ಮಂದಿಗೆ ತಗೊಂಡು ಸಂಘಟನೆ ಮಾಡೇನೆ. ಇವತ್ತಿನ ದಿವಸ ಮುನ್ನಾ ಖತೀಬ ಇವೇನ್ ರಾಜಕೀಯ ಮಾಡ್ತಾರ, ನೀವು ಹುಚ್ಚದನ ಅಂತೇಳಿ ತಿಳ್ಕೊಂಡಿದ್ರ. ಇವತ್ತಿನ ದಿವಸ ನೂರು ಮಂದಿಗೆ ತಗೊಂಡು ನಾನು ಮೂರು ಸಾವಿರ ಮಂದಿಗೆ ಇವತ್ತು ಕಲೆಕ್ಟ್ ಮಾಡೇನೆ. ಇವತ್ತು ನಾನು ಮೂರು ಸಾವಿರ ಮಂದಿ ನನ್ನ ಕಡೆ ಲೀಡರ್ಗಳು ಅದಾರ. ನನ್ನ ಜಡ್ಪಿಗೆ, ನನ್ನ ಬಾಗಿಗೆ ಮೂರು ಸಾವಿರ ಮಂದಿ ನನ್ಗ ಬೆಂಬಲ ಕೊಡಕತ್ತಾರ, ಗಾಡಿಯನ್ನು ಕೊಡಕತ್ತಾರ, ರೊಕ್ಕವನ್ನು ಕೊಡಕತ್ತಾರ. ಎಲ್ಲಾರು ನನ್ಗ ಆರ್ ಎಸ್ ತರ್ತೀನಿ ಅಂತೇಳಿ ಎಲ್ಲಾರು ಕೈ ಕುಡ್ಸ್ಯಾರ. ನಾನು ಅವ್ರಿಗೆ ಬಾಬು ಮಠ ಅವ್ರ ಪಾದ ಮುಟ್ಟಿ ಎಷ್ಟು ಆದ್ರೂ ಕಡಿಮೆನ, ಅವ್ರ ಕಾಲು ಮುಗಿದ್ರು ಕಡಿಮೆನ. ನಾನು ಈ ಹೊಸ ಕ್ಷೇತ್ರ ಒಳಗ ನಾನ ಫಸ್ಟ್ ಸಲ ಎಲೆಕ್ಷನ್ಗೆ ಬಂದೇನೆ. ನನಗೆ ಎಲ್ಲಾರು ಇಷ್ಟ ನನಗೆ ಶುಭ ಕೊಡಕತ್ತಾರ ಅಂದ್ರ ನಾನು ಬಹಳ ಖುಷಿ ಆಗ್ತೇನೆ. ನಮ್ಮ ಅಶೋಕಣ್ಣ ಪಟ್ಟಣವರು ಒಂದು ಮಾತು ಹೇಳ್ತಾರ, ನೀನು ಜನ ಜೋಡಿ ಇರಪ್ಪ, ನೀ ಜನ ಜೋಡಿ ಕೆಲಸ ಮಾಡು, ನೀ ಹಿಂದಾಡಿಸಿ ನಿನಗೆ ಟಿಕೆಟ್ ಅನ್ನು ಕೊಡ್ತೇನೆ, ನೋಡ ಕೊಡ್ತೇನೆ ಅಂತೇಳಿ ನಮ್ ಗುರು ಆದಂತ ನಮ್ ಗುರು ಆದಂತ ಪಡ್ಜಿ ಬಣ್ಣ ಪಟ್ಟಣವರು ಒಂದು ಮಾತು ಹೇಳ್ತಾರ, ಜನದ ರಾತ್ರಿ ಒಂದ್ ಗಂಟೆಗೆ ಫೋನ್ ಬಂದ್ರು ನಿನ್ ಫೋನೇ ಬರ್ಬೇಕು, ನೀನು ನಿನ್ ಜನನ ನಿನಗೆ ಟಿಕೆಟ್ ಕೊಡಿಸ್ತಾರ, ನಿನಗೆ ಜನನ ನಿನ್ಗೆ ಅರೆಸ್ಟ್ ತರ್ತಾರ ಅಂತ ಹೇಳಿ ಇದಕ್ಕ ನಾನು ಇನ್ನೊಮ್ಮೆ ಮತ್ತು ಗುರು ಹಿರಿಯರಿಗೆ ಮತ್ತು ಗನ್ನೂರು ಗ್ರಾಮದ ಗುರು ಹಿರಿಯರಿಗೆ ನಾನು ಪಾದ ಮುಟ್ಟಿ ನಮಸ್ಕಾರ ಮಾಡ್ತೇನೆ. ನನಗೆ ಸಹಾಯವನ್ನು ಮಾಡ್ರಿ, ನನಗೆ ಸಲ ಒಂದು ಅವಕಾಶ ಮಾಡ್ಕೊಡ್ರಿ, ನನಗ ಅಶೋಕ್ ಪಟ್ಟಣ ಅವ್ರ ಮನೆಗೆ ಹೋಗಿ ಮನವಿಯನ್ನು ಮಾಡಿಕೊಡ್ರಿ. ಮತ್ತು ಯುವಕರಿಗೆ ಎಲ್ಲ ನನ್ನ ಕ್ಷೇತ್ರದ ಜನಕ್ಕೆ ನಾನು ಕಾರ್ಯಕ್ರಮ ಇಂಥ ಒಂದು ಕಾರ್ಯಕ್ರಮ ಕೊಡ್ತೇನೆ, ಹೆಚ್ಚಿನ ಮಟ್ಟದಲ್ಲಿ ಎಲ್ಲ ಕಾರ್ಯಕ್ರಮ ಮಾಡ್ತೇನೆ. ಏನೋ ಆಗಲಿ ಬೇಕಾದ್ರೆ ನನ್ನ ಮನೆ ಆದ್ರೂ ಬಾರ್ರಿ, ನಾನು ಒಟ್ಟ ಸ- ಹಿಂದೆ ಸರುವಂತ ಮಾತಿಲ್ಲ, ಏನೋ ಆಗಲಿ ಜೀವ ಹೋದ್ರೂ ಸರಿಯಂತ ಮಾತಿಲ್ಲ ಅಂತ ಹೇಳಿ ನನ್ನ ಗುರು ಹಿರಿಯರಿಗೆ ಮತ್ತು ನನ್ನ ಕಿಲ್ಲಾ ತರವಲ್ ಗ್ರಾಮದ, ಯಾಕಂದ್ರ ನಾನು ಫಸ್ಟ್ ನನ್ನ ಪೊಸಿಷನ್ ಹಾಕಿದ ಪ್ಲಿಂತ್ ಹಾಕಿದ ಕಿಲ್ಲಾ ತರವಲ್ ಗ್ರಾಮದವರು ಅಂತೇಳಿ ನಾನು ಇವತ್ತು ಇಷ್ಟ ಅದಕ್ಕೆ ನನ್ನ ಗನ್ನೂರು ಗ್ರಾಮದನು ಹಂಗೂ ನನ್ನ ಪ್ಲಿಂತ್ ಹಾಕಿ ಕೊಡು, ನನಗೆ ಜಯವನ್ನು ವಾರಿಸ್ರಿ ಅಂತ ಹೇಳಿದೆ. ನನಗೆ ಎರಡು ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಗುರು ಹಿರಿಯರಿಗೆ ನಾನು ಧನ್ಯವಾದಗಳು ಕೊಡ್ತೇನೆ. ಮತ್ತು ಯುವಕರಿಗೆ ಯಾವಾಗೂನು ಸದಾ ಬರ್ಲಿ, ನಾನು ಹಿಂದೆ ಇರ್ತೇನೆ, ಬೆಂಬಲ ಇರ್ತೇನೆ ಅಂತೇಳಿ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ.